ಬಿಡಿಸಿಸಿ ಬ್ಯಾಂಕ್ ಚುನಾವಣೆ ಮುಗಿದು ಹೊಸ ಆಡಳಿತ ಮಂಡಳಿ ಅಸ್ತಿತ್ವಕ್ಕೆ ಬಂದರೂ ಚುನಾವಣಾ ಸೋಲು ಗೆಲುವಿನ ಸೀಡು ಇನ್ನೂ ಮುಗಿದಂತೆ ಕಾಣ್ತಿಲ್ಲ. Ramdurg ನೆಲದಲ್ಲಿ ನಿಂತು ಬಾಲಚಂದ್ರ ಜಾರಕಿಹೊಳಿ ಮತ್ತೊಮ್ಮೆ ಗುಡುಗಿದ್ದಾರೆ.
ಇನ್ನೊಬ್ಬ ನಮ್ಮ ವಿರೋಧ ಮತ್ತೊಬ್ಬ ಕ್ಯಾಂಡಿಡೇಟ್ ಮಾಡಿದ್ರು. ಚುನಾವಣೆ ನಡೀತು. ಚುನಾವಣೆ ನಡೆದಾಗ ನಮ್ಮ ವಿರೋಧಿಗೆಲ್ಲ ಹೇಳ್ತಿದ್ರು, ಅವ್ರು ನಮ್ಮ ಕಿವಿ ಬೀಳ್ತಿದ್ರು, ಏ ಇವ್ರೇನ್ ಕ್ಯಾಂಡಿಡೇಟ್ ನಿಲ್ಸಿದಾರೋ ಇವ್ರಿಗೆ ನಾಲ್ಕರ ಮ್ಯಾಗ ಓಟ್ ಬೀಳೋದು ಅಂತಿರೋರು, ಅಂದ್ರೆ ನಾಲ್ಕು ಓಟ್ ಬೀಳೋದು ಅಂತೀರ. ಆದ್ರೆ ನಿಮ್ಮ ಆಶೀರ್ವಾದದಿಂದ ಹದಿನಾರು ಓಟ್ ತಗೊಂಡ ಅಂದ್ರೆ ಹದಿನಾರು ನಾಲ್ಕು ಓಟ್ ಬೀಳೋದು ಕ್ಯಾಂಡಿಡೇಟ್ ಅನ್ನೋದು ಹದಿನಾರು ಓಟ್ ಕೇಸ್ ತಗೊಂಡ್ರು. ಅದು ಮತ್ತೆಲ್ಲ
Ramdurg ತಾಲೂಕಿನ ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸ್ಥಾನದ ಚುನಾವಣೆ ಸಂದರ್ಭದಲ್ಲಿ ಹಾಲಿ ಶಾಸಕ ಅಶೋಕ್ ಪಟ್ಟಣ್, ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ್ ಒಗ್ಗಟ್ಟಿನ ಫಲವಾಗಿ ಬಾಲಚಂದ್ರ ಜಾರಕಿಹೊಳಿ ಬೆಂಬಲಿತ ಅಭ್ಯರ್ಥಿಗೆ ಸೋಲು ಉಂಟಾಗಿತ್ತು. ಮಲ್ಲಣ್ಣ ಯಾದವಾಡ್ ಗೆಲ್ಲಿಸುವಲ್ಲಿ ಜೋಡಿಗಳು ಯಶಸ್ವಿಯಾಗಿದ್ವು. ಮಾಜಿ ಶಾಸಕರಿಗೆ ಟಿಕೆಟ್ ಕೊಡಿಸಿದ್ದು ನಾನು ಮತ್ತು ಉಮೇಶ್ ಕತ್ತಿ, ಆಗ ನಮ್ಮವರು ಎಂದವರು ಈಗ ಹೊರಗಿನವರು ಎಂದು ಅಪಪ್ರಚಾರ ಮಾಡ್ತಿದ್ದಾರೆ ಎಂದು ಮಹದೇವಪ್ಪ ಯಾದವಾಡ್ ವಿರುದ್ಧ ಬಾಲಚಂದ್ರ ಜಾರಕಿಹೊಳಿ ಹರಿಹಾಯ್ದರು. ಸೋಮವಾರ ಪಟ್ಟಣದಲ್ಲಿ ನಡೆದ ಸಮಾರಂಭದಲ್ಲಿ ಮಾತನಾಡಿದ ಬಾಲಚಂದ್ರ ಜಾರಕಿಹೊಳಿ, ಶಾಸಕ ಪಟ್ಟಣ ಹಾಗೂ ಮಾಜಿ ಶಾಸಕ ಮಹದೇವ್ ಯಾದವಾಡ್ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ನಾವು ಹೊರಗಿನವರು ಎಂದು ಅಪಪ್ರಚಾರ ಮಾಡ್ತಾರೆ, ನಾವೇನು ಪಾಕಿಸ್ತಾನದಿಂದ ಬಂದಿಲ್ಲ ಎಂದು ಹರಿಹಾಯ್ದಿದ್ದಾರೆ. ಯಾರು ಎಷ್ಟೇ ವಿರೋಧ ಮಾಡಿದರೂ ಡಿಸಿಸಿ ಚುನಾವಣೆಯಲ್ಲಿ ಹದಿನಾರು ಸೊಸೈಟಿ ನಮ್ಮ ಬೆಂಬಲಕ್ಕೆ ನಿಂತಿವೆ, ಯಾವತ್ತೂ ನಿಮ್ಮ ಕೈ ಬಿಡುವುದಿಲ್ಲ. ಇವತ್ತಿನ ಸಮಾರಂಭದಲ್ಲಿ ಸೇರಿರುವ ಜನರನ್ನ ನೋಡಿ ಹಾಲಿ ಮಾಜಿಗಳಿಗೆ ನಿದ್ರೆ ಬರುವುದಿಲ್ಲ ಎಂದು ಲೇವಡಿ ಮಾಡಿದರು. Bureau report, Kannada nine news, Ramdurg.
ಮಾಜಿ ಶಾಸಕರು ಎಲ್ಲಾ ಕಡೆ, ಪೊಲೀಸರವ್ರ ಕಡೆ, ತಹಸೀಲ್ದಾರ್ ಅವ್ರ ಕಡೆ ಎಲ್ಲಾ ಸಿಬ್ಬಂದಿ ಹೆಚ್ಚು ಸೊಸೈಟಿ ಮೀಟಿಂಗ್ ನಡೆದ್ರೆ ಎಲ್ಲಾ ಪೊಲೀಸ್ ಗೇರಾವ್ ಹಾಕಿ ಠರಾವ್ ತಗೊಳಕಂದ್ರೆ ಎಷ್ಟು ತ್ರಾಸ ಕೊಟ್ಟಂದ್ರ ಸೊ ಫ್ರೀ ಬಿಡ್ತಿದ್ರ ಅಂದ್ರೆ ಇಲೆಕ್ಷನ್ ಬೇರೆ ಆಗ್ತಿದ್ರ. ನೀವೆಲ್ಲ Ramdurg ನೀವೆಲ್ಲ ನೋಡಿದ್ರೆ ಅಂದ್ರೆ ಈ ತರ ಚುನಾವಣೆ ಆಗಿ ಇಷ್ಟೆಲ್ಲ ಮಾಡಿ ಗುದ್ದಾಡಿದಾಗ ಅವ್ರು ಹತ್ತೊಂಬತ್ತು ಓಟ್ ನಾವು ಹದಿನಾರು ತಗೊಂಡಿದ್ದೆ. ನಾವೇನ್ ಕಡಿಮೆ ಇಲ್ಲ, ನಿಮ್ಮೆಲ್ಲರ ಆಶೀರ್ವಾದದಿಂದ ನಿಮ್ಮ ಸಂಘಟನೆಯಿಂದ ಹದಿನಾರು ಓಟ್ ತಗೊಂಡಿವಿ. ಇದರ ಆಶೀರ್ವಾದ, ಪ್ರೀತಿ, ವಿಶ್ವಾಸ ಹಿಂಗ ಸದಾ ನಮ್ಮಾಗಿರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೇನೆ. ಯಾಕಂದ್ರ ನಾವೆಲ್ಲರೂ ಹೇಳಿದ್ವಿ, ಯಾಕಂದ್ರೆ ಹದಿನಾರು ಸೊಸೈಟಿ ಎಲ್ಲ ನಮ್ಗೆ ಎಂತ ಕಷ್ಟ ಕಾಲದಾಗ ನಿಮಗೆ ಎಷ್ಟೋ ತ್ರಾಸ ಬಂದ್ರು, ಎಷ್ಟೋ ಒತ್ತಡ ಬಂದ್ರು, ಯಾರಿಗೂ ಮನೆದಾಗ ನಮ್ ಜೊತೆ ನಿಂತು ಓಟ್ ಹಾಕಿದ್ರಿ. ಕಷ್ಟ ಕಾಲದಾಗ ನಿಮ್ ಜೊತೆಗಿರ್ತೀವಿ. ನಿಮ್ ಸೊಸೈಟಿ ಇರ್ಬೋದು ಅಥವಾ ನಿಮ್ ವೈಯಕ್ತಿಕ ಕೆಲಸ ಏನ್ ಬಂದ್ರು ನಿಮ್ ಜೊತೆಗೆ ನಾವು ಇರ್ತಕ್ಕ ಮಾತು ಕೊಟ್ಟಿದ್ವಿ. ಅದಕ್ಕ ಅದನ್ನ ನಾವು ಸತತವಾಗಿ ನಿಮ್ ಜೊತೆಗೆ ಇತ್ತು ಅಂತ ಹೇಳಿ ಇವತ್ತು ಮಾತು ಕೊಟ್ಟು ಹೋಗಕ್ ನಿಮ್ ಮುಂದೆ ಬಂದಿದ್ದೀವಿ. ಯಾಕಂದ್ರ ನಮಗೆ ಸರ್ಕಾರಕ್ಕೆ ಮುಖ್ಯ ನೀವು ಬಂದು ಮಾತು ಕೊಡ್ಬೇಕಾಗಿತ್ತು, ನಿಮ್ಮೊಂದೇನು ವಿಶ್ವಾಸ ನಾವು ಉಳಿಸ್ಕೋಬೇಕಾಯ್ತು. ಅದಕ್ಕೋಸ್ಕರ ಬಂದು ಇವತ್ತು ನಾವು ಮುಂದೆ ನಾವು ನಿಂತಿದ್ದೀವಿ. ಮುಂದಿನ ದಿನಮಾನದಲ್ಲಿ ಯಾಕಂದ್ರೆ ದಯಮಾಡಿ ತಾವೆಲ್ಲರೂ ನಮಗೆ ಡಿ ಸಿ ಸಿ ಬ್ಯಾಂಕ್ ನನ್ನ ಹತ್ರ ಬರಲಿ ಅಂತ ಅವ್ರು ಒಳ್ಳೆ ಅಧ್ಯಕ್ಷ ಸಿಕ್ಕಾರ. ನಮಗೂ ಬಹಳ ಆಸೆ ಇದೆ. ಯಾಕಂದ್ರೆ ಇಡೀ ಕರ್ನಾಟಕದ ಮಂಗಳೂರು ಡಿ ಸಿ ಸಿ ಬ್ಯಾಂಕ್ ನೂರು ಕೋಟಿ ಲಾಭ ಮಾಡ್ತಾರೆ. ನಾವು ಎಲ್ಲ ವಿಚಾರ ಮಾಡ್ತೀವಿ, ಈಗ ನಮ್ಮ ಆರು ಸಾವಿರ ಕೋಟಿ ಇದ್ದಂತ ಡಿಪಾಸಿಟ್ ನಮ್ದು ಹತ್ತು ಸಾವಿರ ಕೋಟಿ ಹೋಗ್ಬೇಕು, ನಮ್ದು ನೂರು ಕೋಟಿ ಲಾಭ ಆಗಬೇಕು, ನಮ್ಮ ರೈತ ಬಾಂಧವರಿಗೆ, ಎಲ್ಲಾ ಗ್ರಾಹಕರಿಗೆ, ನೌಕರಸ್ಥರಿಗೆ ಒಳ್ಳೇದಾಗಬೇಕಂತ ಎಲ್ಲ ಉದ್ದೇಶದಿಂದ ನಾವೆಲ್ಲ ಕೆಲಸ ಮಾಡಕತ್ತೀವಿ. ನಿಮ್ಮ ಆಶೀರ್ವಾದದಿಂದ ಐದು ವರ್ಷ ಅದೇನೋ ನಾವು ಒಂದು ಸಾಧನೆ ಮಾಡಬೇಕು ಅಂದಿದೆ. ನಿಮ್ಮೆಲ್ಲರ ಆಸೆ ಖಂಡಿತವಾಗಿ ಆ ಸಾಧನೆ ಮಾಡ್ತೀವಿ, ಅದಕ್ಕೆ ರೀಚ್ ಆಗ್ತದೆ ಅಂತ ಹೇಳಿ ತಮಗೆ ಭರವಸೆ ಕೊಡ್ತೀನಿ. ಮತ್ತೆ ಎಲ್ಲರೂ Ramdurg ತಾಲೂಕಲ್ಲಿ ಯಾಕಂದ್ರೆ ತಾವೆಲ್ಲ ಇಷ್ಟ ಒಳ್ಳೆಯ ಜನ, ಇಷ್ಟ ಅಂದ್ರೆ ಪ್ರೀತಿಯಿಂದ ಇರ್ತೀವಿ. ತಾವೆಲ್ಲ ಯಾರು ಒಬ್ಬರು ನಂಬಿರಂದ್ರೆ ತಾವ್ ಯಾವತ್ತೂ ಅವ್ರ ಕೈ ಬಿಡೋದು, ಅಷ್ಟು ಪ್ರೀತಿ ವಿಶ್ವಾಸದಿಂದ ತಾವೆಲ್ಲ ಇರ್ತೀವಿ. ಅದಕ್ಕ ಇವತ್ತು ಯಾಕಂದ್ರೆ ಸತತವಾಗಿ ಯಾಕಂದ್ರೆ ಮುಂದಿನ ದಿನಮಾನದಲ್ಲಿ ಯಾಕಂದ್ರೆ ಇಷ್ಟೊಂದು ಸಂಖ್ಯೆಯಲ್ಲಿ ತಾವು ಸೇರ್ತಿರ್ತೇವೆ ನನಗೆ ಖಂಡಿತ ಅನ್ಕೋದ್ರೆ. ಯಾಕಂದ್ರೆ ನೀವು ನೀವು ಮೊನ್ನೆ ಎಲ್ಲ ನಮ್ಮ ಊರುಗಳು ಫೋನ್ ಹೊಂಟಿದ್ದು, ಏ ಅವ್ರ ಮೀಟಿಂಗ್ ಹೋಗ್ಬೇಡ್ರಿ, ಅವ್ರ ಫಂಕ್ಷನ್ ಹೋಗ್ಬೇಡ ಅಂತ ಎಲ್ಲರ ಒತ್ತಡ ಬರತ್ತಿತ್ತಿಲ್ರಿ. ಎಲ್ಲ ಸೊಸೈಟಿ ಬಂದು ಹೋಗ್ಬೇಡ ಅಂತ. ಆದ್ರೂ ನೀವು ಅದ್ರ ಲೆಕ್ಕಕ್ಕೆ ಹಿಡ್ದ ಇಷ್ಟು ಬಂದಿರಲ್ಲ, ನಿಮ್ಗೆ ಅನಂತ ಅನಂತ ಕೋಟಿ ಧನ್ಯವಾದ ನಿಮ್ಗೆಲ್ಲ. ಯಾಕಂದ್ರ ಇಷ್ಟೆಲ್ಲ ಒತ್ತಡ ಇದ್ರು, ಯಾಕಂದ್ರೆ ಹಾಲಿನೂ ಅಲ್ಲೇ, ಮಾಜಿನೂ ಅಲ್ಲೇ, ಎಲ್ಲ ಅಲ್ಲೇ ಅದಾರೆ. ನಮ್ ಕಡೆ ಯಾರು ಇರಲ್ಲ ರೀ. ನಮ್ ಕಡೆ ಪೊಲೀಸರು ಅಷ್ಟ, ಅಗಸ್ಪುತ್ರ ಅಷ್ಟ, ಎಲ್ಲರೂ ಅದ ಅದಕ್ಕ ಎಲ್ಲರೂ ಅಂದ್ರೆ ಎಲ್ಲ ಅಲ್ಲಿ ತಾಕತ್ತಿದ್ರು ಈ ತರ ಇತ್ತು. ಅದಕ್ಕೆ ನಾವೆಲ್ಲರೂ ಮುಂದಿನ ದಿನಮಾನದಲ್ಲಿ ಎಲ್ಲಾರು ಕರ್ಕೊಂಡು ಹೇಳಿ, ಯಾಕಂದ್ರೆ ನಮ್ಮ ಕಡೆ ಸೊಸೈಟಿ ನಮ್ ಕಡಿಮೆ ಅದಾವು ಮೂವತ್ತೇಳು ಅಂತೇಳಿ. ಅದಕ್ಕ ನಮ್ ರವನ್ ಸಾವುಕಾರ ಗಟ್ಟಿದ್ರೆ ಎಲ್ಲ ಆಗ್ತಾ ನೀವು ಅಳಬರ್ತನ ಮಾಡ್ಕೊತ ಹೋಗಿದಂಗ ಆತು. ಅದಕ್ಕೆ ನಾ ಹೇಳಿ ಚಿಂಚಲಿ ಬಂದಾಗ ಹೇಳಿ ಗಟ್ಟಿಯಾಗಿ ಮಾಡೋ ಮಾರ ಪ್ರಶಾಂತ್ ಪಾಟೀಲ್ ಏನ್ ಸೊಸೈಟಿ ಅದಾವ ಮಾಡತ್ತೇನೆ. ಇಲ್ರಿ ಇಲೆಕ್ಷನ್ ಆದ್ಮೇಲೆ ಮಾಡೋಣ ಅಂದ್ರೆ ಅವಾಗ ಮಾಡ್ಬಿಟ್ಟಿದ್ರೆ ನಾವೆಲ್ಲ ಗೆದ್ದು ಬಿಡ್ತಿದ್ವು, ಅದು ಅವಾಗ ಮಾಡಿದಿಲ್ಲ. ಅದಕ್ಕೆ ಪ್ರಶಾಂತ್ ಪಾಟೀಲ್ ಜಗತಾಪುರದಲ್ಲಿ ಎಂಟು ಸೊಸೈಟಿ ಕೊಟ್ಟ ನಮಗೆ, ಆ ಎಂಟು ಹೊಸ ಸೊಸೈಟಿ ಮಾಡ್ತೀವಿ, ನಿಮಗೆ ಮಾಡ್ಕೊಡ್ತೀವಿ. ಅದ್ರ ಜೊತೆಗೆ ಅದ್ರ ಜೊತೆಗೆ ಇದಕ್ಕೆ ಹೇಳಂಗ ನಿಮ್ಗೆ ಯಾವ್ದೇ ಸೊಸೈಟಿ ಮಾಡಬೇಕಾಗಿತ್ತು, ನಿಮ್ಗೆ ಇನ್ನೊಂದು ಸೊಸೈಟಿ ತ್ರಾಸ ಆಗ್ತಿತ್ತಂದ್ರೆ ನೀವು ನೇರವಾಗಿ ಬಂದು ಕೇಸ್ ಕಾಗದ ಎಲ್ಲ ರೆಡಿ ಮಾಡ್ಕೊಂಡ್ರೆ ಅಲ್ಲಿಯೂ ಸೊಸೈಟಿ ಮಾಡಿ ಎಷ್ಟು ಸೊಸೈಟಿ ಹೆಚ್ಚು ಮಾಡ್ತೋ ಅಷ್ಟು ರೈತರಿಗೆ ಅನುಕೂಲ ಆಗ್ತೈತಿ, ರಾಜಕೀಯ ಒತ್ತಡ ಕಡಿಮೆ ಆಗ್ತೈತಿ. ನಾವು ಖಂಡಿತ ನಿಮ್ಗೆ ಆ ಸೊಸೈಟಿ ಮಾಡಕ್ಕೆಲ್ಲ ಗಟ್ಟಿ ನಿಮ್ ಜೊತೆಗೆ ಇರ್ತೀವಿ. ಅದಕ್ಕೆ ಎಲ್ಲಾರು ಇವತ್ತು ಹೆಚ್ಚು ಕಮ್ಮಿ ಎಲ್ಲಾ ಸೊಸೈಟಿ ಮೂವತ್ತು ಸೊಸೈಟಿ ಬಂದಿದ್ರಿ. ಮತ್ತೆ ನೀವು ಮುಂದೆಲ್ಲ ನಮ್ ಜೊತೆಗಿರಿ. ಆದ್ರೆ ಹದಿನಾರು ಮಂದಿ ಮ್ಯಾಗ ಸ್ವಲ್ಪ ಪ್ರೀತಿ ಹೆಚ್ಚಿರ್ತೈತಿ, ನಮಗೆ ಏನ್ ತಪ್ಪು ತಿಳ್ಕೊಬಾರ್ದು ನೀವು. ಹದಿನಾರು ಮಂದಿ ಮ್ಯಾಗ ಮಾತ್ರ ನಮ್ ಪ್ರೀತಿ ಯಾವಾಗಲೂ ಹೆಚ್ಚಿರ್ತೈತಿ. ಅದಿರೋದನ್ನ ಏನ್ ಮಾಡಕ್ಕಾಗಲ್ಲ, ರಾಜಕಾರಣ ಏನು ಮಾಡಕ್ಕಾಗಲ್ರಿ, ನಡೆದ ಹಂಗಾದ. ಅದಕ್ಕೆ ದಯಮಾಡಿ ತಮಗೆಲ್ಲ ಇನ್ನೊಂದು ವಿನಂತಿ ಮಾಡ್ಕೊತಾನು ನಮಗೆ. ಯಾಕಂದ್ರೆ ಏನ್ ಒಟ್ಟ ಒಂದು ಮಾತ್ರ ನಮಗೆ ತಿಳಿವಾಗ ಕೊಟ್ಟರೆ ಈ Ramdurg ಒಳಗ, ಹುಕ್ಕೇರಿ ಒಳಗ ಒಟ್ಟ ಅಂದ್ರ ಹೊರಗಿನವ್ರು ಬಂದ್ರು, ಹೊರಗಿನವ್ರು ಬಂದ್ರು, ಹೊರಗಿನವ್ರು ಒಳಗಿನವ್ರು ಕೇಳಿ ಕೇಳಿ ಸಾಕಾಯ್ತು. ಅಂದ್ರ ಒಂದೊಂದ್ಸಲ ನಾವು ಇಂಡಿಯಾದವ್ರು ಪಾಕಿಸ್ತಾನದವ್ರು ನಮಗೆ ಗೊತ್ತಾಗುತ್ತೆ. ಅದಕ್ಕ ಈ ಹಿಂಗ್ ಮಾಡ್ತಾರೆಲ್ಲ ಅಂದ್ರೆ ನಿಮ್ಗೆ ಗೊತ್ತಿಲ್ಲ, ಎರಡ್ ಸಾವಿರದ ಹದಿನೆಂಟಾಗ ನಾನು ಉಮೇಶ್ ಕತ್ತಿ ಇದ್ರಾಗಿಲ್ಲ ಅಂದ್ರೆ ನಮಗ್ ಹೊರಗಿನ ಇವ್ರು ಟಿಕೆಟ್ ಸಿಗ್ತಿರ್ಲಿಲ್ಲ ಅವಾಗ. ಸ್ವಾಮಿಗಳು ತಗೊಂಡು ಟಿಕೆಟ್ ಅವಾಗ. ಯಾಕಂದ್ರ ಯಡಿಯೂರಪ್ಪನ ಸ್ವಾಮಿಗಳು ಕೂಡ ಫೈನಲ್ ಮಾಡ್ಬಿಟ್ಟಿದ್ದ. ನಾನು ಉಮೇಶ್ ಕತ್ತಿ ಹೋಗಿ ಬರದಾಗ ಮಾಡಿ ಇವ್ರಿಗೆ ಟಿಕೆಟ್ ಕೊಡಿಸಿದ್ರು. ಅವಾಗ ನಮ್ಮವರು ಈಗ ನಾವು ಹೊರಗಿನವರು ಅಂದ್ರೆ ನೀವ ಲೆಕ್ಕ ಹಾಕಿ Ramdurg ತಾಲೂಕು ಅಂದ್ರೆ ಕೆಲಸದಾಗ ಹಿಂಗೆಲ್ಲ ಮಾತಾಡ್ತಾರೋ. ಅದಕ್ಕೆ ಮಾತಾಡ್ಬಾರ್ದು. ಈಗ ನಮ್ಮ ತಾಲೂಕುಗಳಿಗೂ ಬೇರೆ ಬೇಕಾದ್ರೆ ಒಂದು ಭಾಷಣ ಮಾಡ್ತಾರೋ, ನೀವ್ ಯಾಕೆ ಅಂತ ಕೇಳಕ್ಕಾಗ್ತೈತಿ. ಭಾರತ ದೇಶ ನಮ್ದು, ಯಾಕಂದ್ರೆ ಸ್ವತಂತ್ರ ದೇಶ, ಯಾರೆಲ್ಲ ಬರ್ಬೋದು, ಭಾಷಣ ಮಾಡ್ಬೋದು, ಕೇಳ್ಬೋದು. ಅದು ನಮ್ಗೆ ಪ್ರೀತಿ ಅವ್ರಿಗೆ ಬಿಟ್ಟಿದ್ದಲ್ಲ ಅವ್ರನ್ನ. ಅದಕ್ಕೆ ದಯಮಾಡಿ ಹೊರಗಿನವ್ರು ಹೊರಗಿನವ್ರು ಕೇಳಿ ತಮ್ಮ ಕೆಲಸದಾಗ ಬಂದ್ ಕೇಸಿ ನಮ್ ಕಡೆ ಕೆಲಸ ಮಾಡ್ಬೋದು. ಈಗ ಹೊರಗಿನವ್ರು ಅದಕ್ಕೆ ದಯಮಾಡಿ Ramdurg ಮಹಾ ಜನತೆ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ನಾವಿವತ್ತು ಬರ್ಬೇಕಂದ್ರೆ ಬೆಟ್ಟಾಗೆ Ramdurg ಬಂದಿದ್ದೀವಿ. ಯಾಕಂದ್ರೆ ಹತ್ತು ಸಲ ಹತ್ತು ಸಲ ಹತ್ತು ಸಲ ವಿಚಾರ ಮಾಡಿಕೊಂಡು ಬಂದ ನಂತರ ನಿಮ್ಮನ್ನೆಲ್ಲ ಮತ್ತೆ ಆಮೇಲೆ ಗದ್ದಲಕ್ಕೆ ಯಾಕಪ್ಪ ನೀವೆಲ್ಲ ಎಷ್ಟು ಮಂದಿ ಓಪನ್ ಆಗಿ ಫಂಕ್ಷನ್ ಬಂದ್ರೆ ಬಂದ ನಂತರ ಈಗ ಅದೆಲ್ಲ ಶುರು ಆಗ್ತದೆ, ಅವ್ರು ಬಾದ್ರೆ ಇವ್ರು ಆಗ್ತಾರೆ. ಅದಕ್ಕೆ ನಾವು ಬೆಟ್ಟಾಗೆ ಇವತ್ತು ಬಂದಿದ್ದೀವಿ. ಯಾಕಂದ್ರೆ ಏನೋ ತ್ರಾಸ ಆದ್ರೂ, ಯಾಕಂದ್ರೆ ನಿಮ್ ಕಡೆ ನಾವು ಇರ್ಬೇಕು, ನಿಮ್ ಕಷ್ಟ ಆದಾಗ ಇರ್ಬೇಕು, ನಿಮ್ ಸುಖ ಕಾಲ ಇರ್ಬೇಕು. ಬೆಟ್ಟಾಗೆ ಇವತ್ತು ನಾವು Ramdurg ಬಂದಿದ್ದೀವಿ. ಅದಕ್ಕೆ ಇಲ್ಲಿ ಕುಂತಂತ ಲೀಡರ್ ನಿಮಗೆ ವಿನಂತಿ ಮಾಡ್ಕೊತೀನಿ, ನೀವೆಲ್ಲರೂ ಮಂದಿ ಕೆಲಸ ಮಾಡಕ್ ಬೆಟ್ಟ ಆಗ್ಬೇಕು. ಯಾಕಂದ್ರೆ ಸುಮ್ಮನೆ ಹಂಗಾಗಿಲ್ಲ ಅಂದ್ರೆ ಮಂದಿ ಕೆಲಸ ಅಂದ್ರೆ ಪೊಲೀಸ್ ಸ್ಟೇಷನ್ ಕೆಲಸ ಬರ್ಬೋದು, ತಹಸೀಲ್ದಾರ್ ಬರ್ಬೋದು, ಬೇಕಾದ್ರೆ ಬರ್ಬೋದು, ಪಂಚಾಯತ್. ನೀವೆಲ್ಲರೂ ಕುಂತವ್ರು ಹಿರಿಯರು ಭೇಟಿ ಆದ್ರೆ ಹೊಸ ಶಕ್ತಿ ತಯಾರಾಗ್ತದೆ, ನಿಮ್ ಕೈಯಾಗೈತಿ, ನೀವು ನೋಡ್ಕೋಲ್ಲ. ಯಾಕಂದ್ರೆ ಉಳಿದಿದ್ದ ಉಳಿದಿದ್ದೆಲ್ಲ ನಾವು ನೋಡ್ಕೋತೇವೆ. ಯಾಕಂದ್ರೆ ದಿನನಿತ್ಯ ನಮಗೆಲ್ಲ ಮಾಡ್ಕೊಳ್ಳಲ್ಲ, ಹಿರಿಯರೆಲ್ಲ ಕೂಡ್ಬೇಕು. ನಿಮ್ ಕಷ್ಟ ಸುಖ ಇದ್ರೆ ಪೊಲೀಸ್ ಸ್ಟೇಷನ್ ಹೋಗಿ ನಿಲ್ಬೇಕು, ತಹಸೀಲ್ದಾರ್ ಇದ್ರೆ ಹೋಗಿ ನಿಲ್ಬೇಕು, ಬಿ ಎ ನಿಲ್ಬೇಕು. ಎಲ್ಲದಕ್ಕೂ ನಿಂತು ಕೆಲಸ ಮಾಡೋ ಮಂದಿ ಬೇಡ ಅಂತಾರೆ. ಇಲ್ಲಂದ್ರೆ ನಮ್ ಕೆಲಸ ಆಗಿಲ್ಲ ಯಾರು ಬೇಡ ಪಾಪ ಯಾಕೆ ಹೋಗ್ಬೇಕಂತಾರೋ. ಅದಕ್ಕೆ ದಯಮಾಡಿ ಹಿರಿಯರೆಲ್ಲ ಮೀಟಿಂಗ್ ತಂದು ನಿಮಗೂ ಹೇಳ್ತೀವಿ, ಭೇಟಿ ಆಗಿ. ಮುಂದೆ ಅದು ಎರಡ್ ಸಾವಿರದ ಇಪ್ಪತ್ತೆಂಟು ಯಾರು ಹಣದ ಏನಿದೆ ಮುಂದೆ ನೋಡೋದು. ಈಗ ನೀವು ಭೇಟಿ ಆಗಿ, ಯಾಕಂದ್ರೆ ಎಲ್ಲರಿಗೂ ಎಂ ಎಲ್ ಎ ಆಗ್ಬೇಕಂತ ಆಸೆ ಇರ್ತೈತೆ. ಬೇರೆ ಕಡೆಗೆ ದೇವ್ರು ಯಾರು ಹನ್ನೆರಡು ಇಪ್ಪತ್ತೆಂಟು ಬಂದ್ರೆ ಅವ್ರಿಗೆ ಟಿಕೆಟ್ ಸಿಗೋದ. ಅದಕ್ಕೆ ನೀವು ಕೆಲಸ ಮಾಡಿ ನೀವು. ಯಾಕಂದ್ರೆ ಈ ಕೆಲಸ ಮಾಡಕ್ಕೆ ತಯಾರು ಮಾಡಿ ನೀವು. ಯಾಕಂದ್ರೆ ಕೆಲಸ ಮಾಡಿದ್ರೆ ನಾವು ಒಮ್ಮೆ ಹೋಗಿ ನಾವು ಎಂ ಎಲ್ ಎ ಹಾಕು, ಎಂ ಪಿ ಹಾಕು ಅಂದ್ರೆ ಆಗೋದಿಲ್ಲ. ದಯಮಾಡಿ ನೀವೆಲ್ಲರೂ ಹಿರಿಯರ ಕುಂತು ಕೆಲಸ ಮಾಡಿ, ನಿಮ್ ಜೊತೆಗೆ ನಾವು ಇರ್ತೀವಿ. ಅವ್ರ ಕಷ್ಟ ಸುಖದಲ್ಲಿ ಸ್ಪಂದಿಸಿ ಜನ ಖಂಡಿತ ನಿಮ್ ಬೆನ್ನ ಹತ್ತಾರೆ. ಅದಕ್ಕೆ ತಾವು ದಯಮಾಡಿ ಎಲ್ಲರೂ ಇವತ್ತು ನಾವು ಗಟ್ಟಿಯಾಗಿ ಬಂದಿದ್ದೀವಿ, ನಿಮ್ ಜೊತೆ ಗಟ್ಟಿಯಾಗಿ ಇರ್ತೀವಿ. ಒಟ್ಟ ಅಪಪ್ರಚಾರಕ್ಕೆ ಮಾಡಬೇಡಿ. ಡಿ ಸಿ ಸಿ ಬ್ಯಾಂಕು ಚಲೋ ನಡೀತೈತಿ. ಡಿ ಸಿ ಸಿ ಬ್ಯಾಂಕು ಏನಾಗುದಿಲ್ಲ, ನಾವು ಹೊರಗಿನವರಲ್ಲ, ನಾವು ಇಲ್ಲವ್ರ. ಅದು ದಯಮಾಡಿ ಅದನ್ನು ಹೇಳ್ಕೊಟ್ಟು ಹೋಗ್ತಾರೆ, ಅದನ್ನು ನಂಬಕ್ ಹೋಗ್ಬೇಡ್ರಿ. ಅದಕ್ಕೆ ನಾವೆಲ್ಲರೂ ಕೂಡ ಮುಂದಿನ ಮಾಡಿದ್ರೆ ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ನಿಮ್ ಕಷ್ಟದಲ್ಲಿ ಭಾಗಿಯಾಗ್ತೀವಿ, ನಿಮ್ ಜೊತೆಗೆ ಇರ್ತೀವಿ. ಅದಕ್ಕೆ ತಾವೆಲ್ಲರೂ ಇಷ್ಟೊಂದು ಇವತ್ತು ನನಗೆ ಖುಷಿ ಆಗ್ತದೆ ರಾಮದುರ್ಗದಾಗ ಇಷ್ಟೊಂದು ಸಂಖ್ಯೆಯಲ್ಲಿ ಅಂದ್ರೆ ಇವತ್ತಿಂದ ನಮ್ಮ ಹಾಲಿ ಮಾಜಿಗಳಿಗೆ ನೀರ್ ಹತ್ತೋದಿಲ್ಲ ನಿಮ್ಮೆಲ್ಲರೂ. ಯಾಕಂದ್ರೆ ಇಷ್ಟೊಂದು ಸಂಖ್ಯೆಯಲ್ಲಿ ಜನ ನೀವು ಬಂದಿದ್ದೀರ ಅಂದ್ರೆ ಅವ್ರ ಟೆನ್ಷನ್ ಶುರು ಆಗ್ತೈತಿ. ಆಗ್ಲಿ, ನಮ್ ಕೆಲಸ ನಾವು ಮಾಡೋದು, ನಾವೇನ್ ಯಾರಿಲ್ಲ ಟೀಕಾ.